ಹಾಯ್, ಹಲೋ, ನಮಸ್ಕಾರ ನಮ್ಮೆಲ್ಲ ಯು ಕೆ ಮಂದಿಗೆ. ಇವತ್ತು ನೆಲಮಂಗ್ಲ ಅಲ್ಲಿ ಫೈರ್ ಆಗಿರುವಂಥದ್ದು ಇದೆ. ಅಯ್ಯಪ್ಪ, ಈ ರೀತಿ ಆಯಿಲ್ ಫೈರ್ ಆಗಿರುವಂಥದ್ದು ಫಸ್ಟ್ ಟೈಮು. ಇನ್ನೂ ಡೀಸೆಲ್ ಆದ್ರೆ ಪೆಟ್ರೋಲ್ ಆದ್ರೆ ತಡ್ಕೋಬೋದು, ಅಂದ್ರೆ ಫೈರ್ ನಿಲ್ಲಿಸ್ಬೋದು. ಇದು ಆಯಿಲ್ದಂದಮೇಲೆ ನಿಲ್ಸೋಕ್ಕಾಗಲ್ಲ. ಎಷ್ಟೇ ನೀರು ಹೊಡೆದ್ರು ಮತ್ತೆ ಇನ್ನೂ ಹಂಗೆ ಹತ್ತುತ್ತಾ ಇರ್ತೈತಿ. ಬೆಂಗಳೂರು ನೆಲಮಂಗ್ಲದಾಗ ಆಗಿರುವಂಥ ಘಟನೆ ಇದು. ನೀವು ನೋಡಿ ನೋಡಿದ್ರೆ ಅನ್ನಿಸ್ತೈತಿ. ಯಾವ ರೀತಿ ಹೊಗಿ ಬಂದೈತಿ ನೋಡ್ರಿ, ಇಡೀ ಮೋಡ ಎಲ್ಲ ಮುಚ್ಕೊಂಡ್ಬಿಟ್ಟೈತಿ. ಇದು ಆಯಿಲ್ದು ಏನಾದ್ರು ಬೆಂಕಿ ಹತ್ಕೊಂಡು ಅಂದ್ರೆ ಮೋಸ್ಟ್ ಡೇಂಜರ್ ಇದು. ಇಲ್ಲೆಲ್ಲ ಸಿಬ್ಬಂದಿಗಳದಾರ, ಇಲ್ಲೆಲ್ಲ ಸಿಬ್ಬಂದಿಗಳದಾರ, ನೋಡ್ಕೋಬೋದ. ಆಲ್ಮೋಸ್ಟ್ ಆಲ್ ಯಾರಿಗೂ ಏನು ಆಗಿಲ್ಲ. ಸೆಕ್ಯೂರಿಟಿಗಳು ಇದ್ರಂತೆ. ಇಲ್ಲೊಂದು ಎಷ್ಟೋ ಒಂದು ನಾಲ್ಕು ಮಂದಿ ಸೆಕ್ಯೂರಿಟಿ ಇದ್ರಂತೆ. ಆ ಸೆಕ್ಯೂರಿಟಿಗಳು ಫೈರ್ ಇಂಜಿನ್ ಫೋನ್ ಮಾಡಿ ಕರೆದಿರುವಂಥ ಘಟನೆ ನಡೆದೈತಿ ಇಲ್ಲಿ, ನೋಡ್ಕೋಬೋದು.
ಶೆಲ್ ಅವ್ರದ್ದು ಗೋಡೌನು, ಶೆಲ್ ಇಂಡಿಯಾ ಪ್ರೈವೇಟ್. ಇದು ಇದು ಎಕ್ಸ್ಪೋಸ್ ಆಗಿ ಈಚೆ ಬಂದ್ಬಿಡ್ತದೆ ಅಂತ ಭಯ. ನಮ್ಮನ್ನ ಡಮಾರ್ ಗಿಮಾರ್ ಅಂತ ಇಲ್ಲೆಲ್ಲ ಬಂದ್ಬಿಟ್ರೆ ಪಾಪ ಕೂತಿರ್ತೀವಿ, ಇವ್ರಿಗೆ ಕೂತಿರ್ತಾರೆ ಇವರೆಲ್ಲ. ಬಂದ್ಬಿಡ್ತಲ್ಲ ಅಲ್ಲಿ. ಬಂತಾ?
ಈ ಬೆಂಕಿ ಆರೋ ಲಕ್ಷಣ ಅಂತೂ ಕಾಣ್ತಾ ಇಲ್ಲ. ಇದೇನೋ ಸತತವಾಗಿ ಒಂದು ನಾಲ್ಕು ಗಂಟೆ, ಇವಾಗ ಟೈಮ್ ಆಗಿರುವಂಥದ್ದು ಒಂಬತ್ತು ಇಪ್ಪತ್ತೆಂಟು, ಹಂಗೆ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಉರಿಯುತ್ತಂತಿದು. ನೋಡ್ರಿ ಇಲ್ಲಿ ಓಡಾಡ್ತಾ ಇರೋದು.